ಏನಿದು ಇಲ್ಲಿ ಸಪ್ರೇಟ್ ಮನೆ ಇದೆ, ಅಲ್ಲಿ ಸಪ್ರೇಟ್ ಬಂಗ್ಲೋ ಇದೆ,
ಅದು ನಮಗೆ ಸ್ವಲ್ಪ ಸ್ನೇಹಿತರು ಇವರೆಲ್ಲ ಜಾಸ್ತಿ ಎಲ್ಲ ಬಂದು ಉಳಿಯೋರು, ಅವರೆಲ್ಲ ಬಂದು ಹೇಳೋರು ಒಂದು ಗೆಸ್ಟ್ ಹೌಸ್ ಮಾಡ, ನಾವೆಲ್ಲ ಬಂದು ಇರೋಕ್ಕಾಗತ್ತೆ ಅಂತ. ಸೊ that's A complete ಒಂದು ಗೆಸ್ಟ್ ಹೌಸು. ಈಗ ದೇವಂಗಿ ಆತಿಥ್ಯ ಅಂತ ಒಂದು ಗೆಸ್ಟ್ ಹೌಸ್ ಮಾಡಿದ್ದೀವಿ, ಹೋಮ್ ಸ್ಟೇ ಥರ.
ಗೆಸ್ಟ್ ಹೌಸ್ ಮಾಡಿದ್ದೀರಾ?
ಅದು ಎಲ್ಲ ನಾವು ಇಲ್ಲೇ ಫುಡ್ಡು ಎಲ್ಲ ಪ್ರೊವೈಡ್ ಮಾಡ್ತೀವಿ ಅವರಿಗೆ.
ಓಕೆ,
ಬಂದವರು ಇದ್ದು they stay here and go out for ಇದು ಔಟಿಂಗ್.
ಎಲ್ಲೆಲ್ಲಿಗೆ ಕನೆಕ್ಟಿವಿಟಿ ಆಗುತ್ತೆ? ಯಾಕೆಂದ್ರೆ ಒಂದು ಗೆಸ್ಟ್ ಹೌಸ್ ಮಾಡಿದ್ರೆ ಅಲ್ಲಿಂದ ಹೊರಗಡೆಯಿಂದ ಬಂದವ್ರಿಗೆ ಒಂದು ರೀತಿಯಾಗಿ ಟೂರಿಸಂ ಪ್ಲೇಸ್ಗಳು ಯಾವುದೇ ಇದೆ ಇಲ್ಲಿಗೆ ಬರ್ಬೇಕಂದ್ರೆ ನೀವು ತೋರಿಸ್ತಾ ತೋರಿಸ್ತಾ ಹೇಳ್ಬೇಕು ನಮ್ಮ ವೀಕ್ಷಕರಿಗೆ ನಿಮ್ಮ ಗೆಸ್ಟ್ ಹೌಸ್ ಯಾವ ರೀತಿ ಇದೆ ಅಂತ.
ಇದು ಕುವೆಂಪು ಅವ್ರ ಮನೆ, ಬನ್ನಿ ಹೋಗಿ ಬರೋಣ.
ನೇಚರ್ ಮಧ್ಯದಲ್ಲಿ.
ಅದು ಕುವೆಂಪು ಅವ್ರ ಮನೆ ಕುಪ್ಪಳ್ಳಿ ಭಾಳ ಹತ್ತಿರ, ಇಲ್ಲಿಂದ ಒಂದು 7 ಕಿಲೋಮೀಟ್ರ್ ಅಷ್ಟೇ, 6-7 ಕಿಲೋಮೀಟ್ರು. ಕುವೆಂಪು ಅವ್ರ ಮನೆ ಕುಪ್ಪಳ್ಳಿ ಹತ್ತಿರ ಆಗುತ್ತೆ. ಆಮೇಲೆ ಶೃಂಗೇರಿಗೆ ಹೋಗ್ತಾರೆ. ಇಲ್ಲಿ ಹತ್ತಿರದಲ್ಲಿ ಕವಲೆದುರ್ಗ ಅಂತ ಕೋಟೆ ಇದೆ. ಟ್ರೆಕ್ಕಿಂಗಿಗೆ ತುಂಬ ಜನ ಬೆಳಗ್ಗೆ ಎದ್ದು ಕವಲೆದುರ್ಗಕ್ಕೆ ಕೋಟೆಗೆ ಹೋಗ್ತಾರೆ, ಟ್ರೆಕ್ ಮಾಡ್ತಾರೆ. ಆಮೇಲೆ ಆಗುಂಬೆಗೆ ಹೋಗ್ತಾರೆ. ಆಗುಂಬೆ ಹತ್ರ ಕುಂದಾದ್ರಿ ಬೆಟ್ಟ ಇದೆ. ಆಮೇಲೆ ತುಂಬ ಜನ ಈ ಇದಕ್ಕೆ ಹುಂಚ ಟೆಂಪಲಿಗೆ ಬರ್ತಾರೆ. ಹುಂಚಕ್ಕೆ ಬಂದವರು ಅದೊಂದು ಜೈನ್ ಟೆಂಪಲ್ಲು, ಪದ್ಮಾವತಿ ಟೆಂಪಲ್ಲು. ಅಲ್ಲಿಂದ ಬಂದವರು ಇಲ್ಲಿ ಉಳ್ಕೊಂಡ್ಬಿಟ್ಟು ಇಲ್ಲಿಂದ NR ಪುರದಲ್ಲಿ, ಇಲ್ಲಿಂದ NR ಪುರನೂ ಅಷ್ಟೇ 3/4 ಗಂಟೆ ಜರ್ನಿ. ಸೊ they ಗೋ ಅಷ್ಟೇ ಅಲ್ಲಿಗೆ ಇದಕ್ಕೆ ಹೋಗ್ಬರ್ತಾರೆ. NR ಪುರದಲ್ಲಿ ಜ್ವಾಲಾಮಾಲಿನಿ ಟೆಂಪಲ್ ಇದೆ, ಅಲ್ಲಿಗೆ ಹೋಗ್ತಾರೆ. ಸೊ ಹಾಗೆ ಟೂರಿಸ್ಟ್ ಎಲ್ಲ ತುಂಬ ಜನ ಬರ್ತಾರೆ. ಆಮೇಲೆ ಮದುವೆ ಗಿದ್ವೆ ಮಾಡೋರು, ಎಂಗೇಜ್ಮೆಂಟ್ಸು ಅಂಥವೆಲ್ಲ ಇಲ್ಲಿ ಮಾಡ್ತಾರೆ,
ಓ, ಒಂದ್ ರೀತಿಯಾಗಿ ಇದು ಎಲ್ಲ ಸಮಾರಂಭಗಳಿಗೂ ಆದಂಗಾಯ್ತು, ಅದ್ರ ಜೊತೆಗೆ ಟೂರಿಸ್ಟ್ ಬಂದವ್ರಿಗೆ ಸ್ಟೇ ಆಗೋದಾಗೂ ಆಗೋದು.
ಸ್ಟೇ ಆಗ್ತಾರೆ. ಜೊತೆಗೆ ನಮ್ಮ ಅಗ್ರಿಕಲ್ಚರ್ ಆ್ಯಕ್ಟಿವಿಟಿನೂ ಅದ್ರ ಪಾಡಿಗೆ ನಡೀತಾ ಇರುತ್ತೆ.
ಓಕೆ, ನೀವು ಮಾಡ್ತೀರಾ ಸರ್?
ತೋಟ ಇದೆಲ್ಲ ಇದೆ. ಸೊ ಅಲ್ಲಿ ನಮ್ಮ ಜನ ಇರ್ತಾರೆ, ಎಲ್ಲ ಓಡಾಡ್ತೀವಿ, ಕೆಲಸ ಎಲ್ಲ ಇರುತ್ತಲ್ಲ, ತೋಟದ ಕೆಲಸ ಅಂದಮೇಲೆ ವರ್ಷಿಡೀ.
ಹಾಂ ಹಾಂ ಹಾಂ. ನೀವು ಹೊರಗಡೆ ಎಲ್ಲಿ ಸೆಟ್ಲ್ ಆಗ್ಲಿಲ್ಲ, ಇಲ್ಲೇ ಆಗ್ಬಿಟ್ಟು?
ಹಾಂ, ನಾವೆಲ್ಲ ಇದ್ದೀವಿ.
ವಾವ್, ನಿಮ್ಮ ಹಿನ್ನೆಲೆ ಏನು, ಏನು ಓದಿದ್ದು?
ಅದು ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ನಮ್ಮ ಹಳೆ ಮನೆ ಇದೆ ಇಲ್ಲಿ ಕೆಳಗಡೆ, ದೇವಂಗಿ ಮನೆಯಿಂದ ನಮ್ಮ ಅಜ್ಜನ ಕಾಲದಲ್ಲಿ ಆವಾಗ ದೇವಂಗಿ ಮನೆಯಿಂದ ಅವರು ಡಿವೈಡ್ ಆದಾಗ ನಮ್ಮ ಅಜ್ಜಂದರು 3 ಬ್ರದರ್ಸು ದೇವಂಗಿ ಮನೆಯಿಂದ ಡಿವೈಡ್ ಆಗಿ ಹೋದಾಗ ನಾನೊಂದು ಒಳಗಡೆ ಡಾಕ್ಯುಮೆಂಟ್ ಇದೆ, ಅವರು ಡಿವೈಡ್ ಆದಾಗ ಓಲ್ಡ್ ಇದು ಡಾಕ್ಯುಮೆಂಟ್ ಇದೆ. ಅದು ಅವರು ನಮ್ಮ ದೊಡ್ಡವರು, ನಮ್ಮ ಅಜ್ಜ ದೇವಂಗಿ ರಾಮಣ್ಣಗೌಡರು ಅಂತ ಅವರು ಇಂಗ್ಲಾದಿ ಮನೆ ಕಟ್ತಾರೆ, ಅಲ್ಲೇ ಕುವೆಂಪು ಮದುವೆ ಆಗಿದ್ದು. ಹಾಗಾಗಿ 3 ಮನೆ ಆಯಿತು. ನಾವೆಲ್ಲ ಚಿಕ್ಕ ಹುಡುಗರಿದ್ದಾಗ ಆ ಇಂಗ್ಲಾದಿ ಮನೆಯಲ್ಲೇ ಇದ್ದು, ನಮ್ಮ ತಂದೆ ನಮ್ಮ ದೊಡ್ಡಪ್ಪ ಎಲ್ಲ ಇದ್ದರು. ಆಮೇಲೆ ನಾವೆಲ್ಲ ಓದ್ತಾ ಇದ್ದು, ನಮ್ಮ ತಂದೆ ಭಾಳ 63ನಲ್ಲಿ ತೀರೋದ್ರು. ಆಮೇಲೆ ನಾವೆಲ್ಲ ಓದ್ತಾ ಇದ್ದು. ಆಮೇಲೆ ನಾನು ಮೈಸೂರು ರಾಮಕೃಷ್ಣ ಆಶ್ರಮದಲ್ಲಿ ಓದಿದ್ದು, ರಾಮಕೃಷ್ಣ ವಿದ್ಯಾಶಾಲಾ ಅಂತ, that's a very prestigious school ಈಗ.
ಹೌದು.
ಅಲ್ಲಿಂದ ಓದ್ಬಿಟ್ಟು ಸೈಂಟ್ ಅಲೋಷಿಯಸ್ ಕಾಲೇಜಲ್ಲಿ ನಾನು ನಂದು ಗ್ರ್ಯಾಜುಯೇಷನಲ್ಲಿ ಮುಗಿಸ್ಕೊಂಡ್ಬಿಟ್ಟು ಬಂದು ಇಲ್ಲಿ ನಮ್ಮ ಅಣ್ಣ ಆವಾಗ ಅಮೆರಿಕಕ್ಕೆ ಹೊಟ್ಟೋದ, ಇಲ್ಲಿ ಜಮೀನು ಬೇರೆ ಇತ್ತು. ಆ ಟೈಮಲ್ಲೇ ಭೂ ಸುಧಾರಣೆ 74, 75, 80 ತನಕ ಭೂ ಸುಧಾರಣೆ, ಲ್ಯಾಂಡ್ ರಿಫಾರ್ಮ್ಸ್ ಆ್ಯಕ್ಟು ಇದೆಲ್ಲ ಇತ್ತು. ಸೊ ಇಲ್ಲಿದ್ದ ಜಮೀನಾರು ನೋಡ್ಕೊಳ್ಳೋಣ, ಮತ್ತು ಭೂ ಸುಧಾರಣೆ ಬಂತಲ್ಲ ಅಂತ ನಾನು ಬಂದು ಇಲ್ಲಿ ಸೆಟ್ಲಾದೆ. ನಮ್ಮಮ್ಮ ನಾನು.